ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ನಾವು ಇವತ್ತು ದಿನ ಎಷ್ಟೇ ಒಳ್ಳೆ ಕಾರ್ಯವನ್ನು ಮಾಡಿದ್ರು ಅಥವಾ ಏನೇ ಮಾಡೋಕ್ಕೆ ಹೋದರೂ, ನಾವು ಏನೇ ಮಾಡಿದ್ರೂ ಕೈಗೂಡ್ತಾ ಇಲ್ಲ. ನಾವು ಎಷ್ಟೇ ಕಷ್ಟಪಟ್ಟರು ನಮ್ಗೆ ಒಳ್ಳೇದಾಗ್ತಾ ಇಲ್ಲ. ನಾವು ಏನು ಮಾಡಿದ್ರೂ ಕೈಗೆ ಬಾಯಿಗೆ ಹತ್ತಾ ಇಲ್ಲ. ಸಾಮಾನ್ಯವಾಗಿ ಕೇಳುವಂತಹ ಪ್ರಶ್ನೆ ಇದು. ನೋಡಿ, ಜೀವನದುದ್ದಕ್ಕೂ ಬರೀ ಪೂರ್ತಿ ಬರೀ ಕಷ್ಟ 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 ಇದೇ ಆಗ್ಬಿಡ್ತು ಗುರುಗಳೇ ನಮಗೆ ಅನ್ನುವಂಥವ್ರೊಬ್ಬರು. ಕೈಗೆ ಬಂದು ತುತ್ತು ಬಾಯಿಗೆ ಬರ್ತಾ ಇಲ್ಲ ಗುರುಗಳೇ, ಏನು ಮಾಡ್ತಾ ಇದೆ, ಏನು ಆಗ್ತಾ ಇದೆ ನನ್ನ ಜೀವನದಲ್ಲಿ, ಬರೀ ಕಷ್ಟನೇ ಆಗೋಯ್ತು, ಕೈಗೆ ಬಂದು ತುತ್ತು ಬಾಯಿಗೆ ಬರ್ತಾ ಇಲ್ಲ, ಏನು ಮಾಡೋದು ಹಿಂಗಾಗ್ಬಿಟ್ರೆ ನಾವು ಜೀವನದಲ್ಲಿ ಅನ್ನುವಂಥವ್ರು ಮತ್ತೊಬ್ಬರು. ಮತ್ತು ನಾವು ಏನೇ ಅಂದ್ಕೊಂಡ್ರೂ ಕೂಡ ಏನು ಕೂಡ ಆಗ್ತಾ ಇಲ್ಲ. ಆಮೇಲೆ ನಾವು ಅಂದ್ಕೊಳ್ಳೋದೇ ಒಂದು, ಆಗ್ತಾ ಇರೋದೇ ಇನ್ನೊಂದು. ನಾವು ಏನು ವಿಧಿಗೆ ಎದುರಾಗಿ ಹೋಗ್ತಾ ಇದ್ದೀವಾ ಅಥವಾ ವಿಧಿನೇ ನಮ್ಗೆ ಹಿಂಗೆ ಮಾಡಿಸ್ತಾ ಇದೆಯಾ, ಎಲ್ರ ಥರ ನಾವು ಚೆನ್ನಾಗಿರೋದು ಯಾವಾಗ ಅನ್ನುವಂಥದ್ದು. ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ ಗುರುಗಳೇ, ಯಾವಾಗ ನಮಗೆ ನೆಮ್ಮದಿ ಸಿಗುತ್ತೆ? ಏನು ಮಾಡಿದ್ರೂ ಬರೀ ಕಷ್ಟನೇ ಆಗ್ತಾ ಇದೆಯಲ್ಲ, ಯಾಕಾದರೂ ಬದುಕ್ಬಿಟ್ಟಿದ್ದೀನಿ ಅನ್ನಿಸ್ತಾ ಇದೆ ನನಗೆ, ಜೀವನನೇ ಬೇಡ ಅನಿಸ್ದಂಗೆ ಆಗ್ಬಿಟ್ಟಿದೆ. ಈ ಕಡೆ ಕುಡುಕ ಗಂಡ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಅತ್ತೆ ಮನೆಯಲ್ಲೂ ನೆಮ್ಮದಿ ಇಲ್ಲ, ಗಂಡನ ಮನೆಯಲ್ಲೂ ನೆಮ್ಮದಿ ಇಲ್ಲ, ವೈಯಕ್ತಿಕವಾಗಿ ಹೊರಗೆ ಬಂದ್ರೂ ನೆಮ್ಮದಿ ಸಿಗ್ತಾ ಇಲ್ಲ. ಯಾಕೆ ಈಗ ಆಗ್ತಾ ಇದೆ? ಜೀವನದಲ್ಲಿ ಬರೀ ಹತಾಶೆನೇ ಆಗ್ಬಿಟ್ಟಿದೆಯಲ್ಲ. ಎಷ್ಟು ಚೆನ್ನಾಗಿ ಬದುಕು ಬಾಳ್ದಂಥವ್ರು ನಾವು, ಯಾಕೆ ಈಗ ಆಗ್ಬಿಟ್ಟಿದೆ ನಮ್ಮ ಜೀವನ? 3-4 ವರ್ಷದಿಂದ ನಾನು ಹೀಗೆ ಬದುಕಿದ್ದೆ, ಬಟ್ ಇವತ್ತು ಆ ಒಂದು ಜೀವನ ನನಗೆ ಸಿಗ್ತಾ ಇಲ್ಲ, ಬರೀ ಕಷ್ಟನೇ ಆಗ್ಬಿಟ್ಟಿದೆ. ಕಂಡು ಕಂಡವರು ಕೈ ಚಾಚುವಂಥ ಪರಿಸ್ಥಿತಿ, ಕಂಡು ಕಂಡವರು ನಮ್ಮ ಬಗ್ಗೆ ನಿಂದನೆ ಮಾಡುವಂಥ ಪರಿಸ್ಥಿತಿ, ನಾಲ್ಕು ಜನರ ಎದುರುಗಡೆ ಒಂದು ವ್ಯವಸ್ಥಿತವಾದ ಬದುಕು ಕಾಣೋಕ್ಕಾಗ್ತಾ ಇಲ್ಲ, ಅಂದ್ಕೊಂಡಂಥದ್ದು ಯಾವುದೂ ನೆರವೇರ್ತಾ ಇಲ್ಲ. ಕಂಡು ಕಂಡ ದೇವರಿಗೆ ಕೈ ಮುಗ್ದಿದ್ದಾಯಿತು, ಕಂಡು ಕಂಡಲ್ಲಿ ಹೋಗಿ ಪರಿಹಾರಗಳನ್ನು ಮಾಡಿಸಿದ್ದಾಯಿತು, ಮಾಟ ಬಾಧೆಗೆ ಒಳಗಾಗಿ ಹಿಂಗಾಗಿದೆ ಅಂತಾರೆ, ಮನೆ ದೇವರ ಸಮಸ್ಯೆಯಿಂದ ಹಿಂಗಾಗಿದೆ ಅಂತಾರೆ. ಸೊ ಎಲ್ಲ ಥರದ್ರಲ್ಲೂ ಹೋಗಿ ಪರಿಹಾರಗಳನ್ನು ಕಂಡಿದ್ದಾಯಿತು, ಬಟ್ ಆದರೂ ಕೂಡ ಇವತ್ತು ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ. ಮಾಡೋ ಕೆಲಸ ಕಾರ್ಯದಲ್ಲಿ ಬರೀ ಅಪಜಯಗಳೇ ಆಗ್ತಾ ಇದೆ, ಬರೀ ನಷ್ಟ ನಷ್ಟ ನಷ್ಟ. ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಏನು ಮಾಡಿದ್ರೆ ನಮ್ಮ ಕುಟುಂಬದಲ್ಲಿ ಸಂತೋಷ ಸಿಗುತ್ತೆ, ಏನು ಮಾಡೋದ್ರಿಂದ ನಾವು ಸುಖ ಸಂತೋಷದಿಂದ ಬದುಕಕ್ಕೆ ಸಾಧ್ಯ ಆಗುತ್ತೆ, ಅಂದ್ಕೊಂಡಿದ್ದ ಕಾರ್ಯವನ್ನು ಯಶಸ್ವಿ ಮಾಡ್ಕೊಳ್ಳೋದು ಹೇಗೆ ನಾವು?
ಬರೀ ನಮ್ಮ ಲೈಫಲ್ಲಿ ಎಲ್ಲ ಬೇರೆಯವ್ರ ಮೇಲೆ ಡಿಪೆಂಡಾಗಿ ಬದುಕುವಂಥ ಪರಿಸ್ಥಿತಿ ಆಗ್ಬಿಡುತ್ತಾ? ಸ್ವಂತಿಕೆಯಿಂದ ನಾವೇನೂ ಮಾಡೋಕ್ಕೆ ಸಾಧ್ಯ ಇಲ್ವಾ? ನಮ್ಮ ಆಲೋಚನೆ ಶಕ್ತಿನೇ ತಪ್ಪಾಗ್ತಾ ಇದೆಯಾ? ನಾವು ಮಾಡುವಂಥ ಕಾರ್ಯದಲ್ಲಿ ಯಶಸ್ವಿ ಯಾಕೆ ಸಿಗ್ತಾ ಇಲ್ಲ ನಮಗೆ? ಎಕ್ಸಾಕ್ಟಾಗಿ ಪ್ಲಾನ್ ಮಾಡಿ ಎಲ್ಲ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡಿದ್ರೂ ನಮಗೆ ಫೇಲ್ಯೂರ್ ಆಗ್ತಾ ಇದ್ದೀವಿ ನಾವು. ಬರೀ ಫೇಲ್ಯೂರ್ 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 ಎಷ್ಟು ಅಂತ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಗುರುಗಳೇ? ಸಾಮಾನ್ಯವಾಗಿ ಕೇಳುವಂಥದ್ದು ಕಸ್ಟಮರ್ಗಳು, ಯಾಕಂದರೆ ಇದನ್ನೆಲ್ಲ ದಿನನಿತ್ಯ ನೋಡುವಂಥದ್ದು ನಾನು. ನೋಡಿ, ಈ ಥರ ಸಂಕಷ್ಟಗಳಲ್ಲಿರುವಂಥವ್ರಿಗೆ ಒಂದು ಉತ್ತಮವಾದಂತಹ ಮಾರ್ಗ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಗಮನ ಇಟ್ಟು ಈ ಒಂದು ಮಾಹಿತಿಗಳನ್ನು ನೀವು ಫಾಲೋ ಮಾಡಬೇಕಾಗಿದೆ ವೀಕ್ಷಕರೇ. ಇವತ್ತು ಈ ಒಂದು ಸಮಸ್ಯೆಗೆ ಇರುವಂಥವರು ದಯಮಾಡಿ ಈ ರೀತಿಯಾದಂತಹ ಪರಿಹಾರಗಳನ್ನು ಮಾಡೋದ್ರಿಂದ ಖಂಡಿತ ನಿಮಗೆ ನಿಮ್ಮ ಕಾರ್ಯಗಳು, ನೀವು ಅಂದುಕೊಂಡಂತಹ ಕಾರ್ಯಗಳು ಪ್ರತ್ಯೇಕವಾಗಿ ಸಕ್ಸಸ್ಫುಲ್ ಆಗ್ತದೆ. ಹಾಗಾದರೆ ಏನು ಮಾಡಬೇಕು ನೋಡಿ, ಯಾವ ರೀತಿಯಲ್ಲಿ ಈ ಒಂದು ತಂತ್ರಗಳನ್ನು ಮಾಡಬೇಕು ಅಂದರೆ, ಇವೆಲ್ಲ ಬಹಳ ಸುಲಭವಾದ ಸುಲಭ ತಂತ್ರಗಳು. ನಿಮ್ಮ ಮನೆಯಲ್ಲೇ ಇದ್ದುಕೊಂಡು, ಮನೆಯಲ್ಲಿರುವಂಥ ಪದಾರ್ಥಗಳನ್ನು ಇಟ್ಕೊಂಡು, ನಿಮ್ಮ ಮುಖ್ಯವಾಗಿ ನಿಮ್ಮ ಮನೆ ದೇವರುಗಳ ಆಶೀರ್ವಾದಗಳಿಂದ ಮಾಡಿಕೊಳ್ಳುವಂತಹ ಕಾರ್ಯಗಳಾಗಿರುತ್ತೆ. ಹಾಗಾದರೆ ಏನು ಮಾಡಬೇಕು ನೋಡಿ, ನಿಮಗೆ ಪ್ರತಿ ಪ್ರಯತ್ನದಲ್ಲೂ ನಿಮಗೆ ಬರೀ ವಿಘ್ನಗಳಾಗ್ತಾ ಇದೆ, ನಷ್ಟಗಳಾಗ್ತಾ ಇದೆ, ಜೊತೆಗೆ ನೀವು ಅಂದ್ಕೊಳ್ಳೋದೇ ಒಂದು ಆಗ್ತಾ ಇರೋದೇ ಇನ್ನೊಂದು ಆಗ್ತಾ ಇದೆ. ಹೀಗಿದ್ದಂಥ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಸರಳಾತಿ ಸರಳ ಪ್ರಯೋಗ. ನೋಡಿ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥವಾದಂತಹ menasu, ಈ ಮೆಣಸಿನ ಕಾಳನ್ನು ಪ್ರಮಾಣ ಇಷ್ಟೇ, 11 ಮೆಣಸಿನ ಕಾಳನ್ನು ತೆಗೆದುಕೊಳ್ಳಿ. ದಯವಿಟ್ಟು ಇದನ್ನು ನೋಟ್ ಮಾಡ್ಕೋಬೇಕು ವೀಕ್ಷಕರು. 11 ಮೆಣಸಿನ ಕಾಳನ್ನು ತೆಗೆದುಕೊಂಡು ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದು ನೀವು ಉಪಯೋಗಿಸಿರುವಂಥದ್ದೇ ಆಗಿರ್ಬೋದು, ಆಯಿತಾ? ಸೊ ಅದನ್ನು ಶುಭ್ರಗೊಳಿಸಿ ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಆ ಬಿಳಿ ಬಟ್ಟೆಗೆ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿ. ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು 11 ಮೆಣಸಿನ ಕಾಳುಗಳನ್ನು ಆ ಒಂದು ವಸ್ತ್ರದಲ್ಲಿ ಹಾಕಿ ಅದನ್ನು ಇರಿಸಬೇಕಾಗ್ತದೆ ನೀವು. ಜೊತೆಗೆ ಈ ಇರಿಸಿದಂತಹ ಒಂದು ಮೆಣಸಿನ ಕಾಳನ್ನು ಗಂಟನ್ನು ಕಟ್ಟಿ, ಗಂಟನ್ನು ಕಟ್ಟಿಕೊಂಡು ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ನಿಮ್ಮ ಒಂದು ಮನೆ ದೇವರನ್ನು ಒಂದು ಕಳಶದಲ್ಲಿ ಆವಾಹನೆಯನ್ನು ಮಾಡಿ, ಒಂದು ಕಳಶದಲ್ಲಿ ಅದನ್ನು ಪ್ರತಿಷ್ಠಾಪನೆ, ನಿಮ್ಮ ಮನೆ ದೇವರನ್ನು ಪ್ರತಿಷ್ಠಾಪನೆ ಮಾಡಿ. ಈ ಒಂದು 11 ಮೆಣಸಿನ ಕಾಳನ್ನು ಕಟ್ಟಿರ್ತಕ್ಕಂತಹ ಗಂಟನ್ನು, ಬಿಳಿ ಬಟ್ಟೆಯಲ್ಲಿ ಕಟ್ಟಿರ್ತಕ್ಕಂತಹ ಗಂಟನ್ನು ಆ ಒಂದು ಕಳಶದ ಮುಂದೆ ಇಟ್ಟು ಪ್ರತ್ಯೇಕವಾಗಿ ಇದನ್ನು ಶುಕ್ರವಾರ ದಿನವೇ ಮಾಡಬೇಕು. ಶುಕ್ರವಾರದ ದಿನವೇ ಈ ಒಂದು ಕಾರ್ಯವನ್ನು ಮಾಡಬೇಕು. ಸೊ ಆ ಒಂದು ಗಂಟನ್ನು ಅಲ್ಲಿಟ್ಟು ನಿಮ್ಮ ಶಕ್ತಿ ಅನುಸಾರ ಷೋಡಶೋಪಚಾರವಾಗಿ ಆ ಕಳಶದ ಮುಂದೆ ಇಟ್ಟಂತಹ ಒಂದು ಆ ಗಂಟಿಗೆ ಮತ್ತು ಆ ಕಳಶಕ್ಕೆ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿ. ಪೂಜೆಯ ಸಲ್ಲಿಸುವ ಸಂದರ್ಭದಲ್ಲಿ ನಿಮಗೆ ಯಾವ ಯಾವ ಕಾರ್ಯಗಳಾಗಬೇಕಾಗಿದೆ, ಯಾವ ಸಂದರ್ಭದಲ್ಲಿ ಆಗಬೇಕಾಗಿದೆ, ಅದನ್ನು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಈ ರೀತಿಯಲ್ಲಿ ಮಾಡಿದಂತಹ ಕಾರ್ಯವನ್ನು ಅರ್ಥ ಆಯ್ತಾ? ಹೀಗೆ ಕರೆಕ್ಟಾಗಿ ಒಂದು 11 ಶುಕ್ರವಾರಗಳ ಕಾಲ ಮಾಡಿ. ತದನಂತರ ಆ ಮೆಣಸಿನ ಕಾಳುಗಳೇನಿರ್ತದಲ್ಲ, 11 ಮೆಣಸಿನ ಕಾಳುಗಳು ಏನಿರ್ತದಲ್ಲ, ಇದನ್ನು ತಾವು ಒಂದು ತುಳಸಿ ಗಿಡದ ಬುಡಕ್ಕೆ ಆಗ್ಬೋದು ಅಥವಾ ತೆಂಗಿನ ಮರದ ಬುಡಕ್ಕೆ ಆಗ್ಬೋದು, ಹಾಕ್ಬಿಡಿ, ಆಯಿತಾ? ಹೀಗೆ 11 ಶುಕ್ರವಾರಗಳ ಕಾಲ ನೀವು ಮಾಡಿದ್ದೇ ಆದರೆ ನಿಮ್ಮ ಯಾವ ಕಾರ್ಯಗಳು ಕೂಡ ಅರ್ಧಕ್ಕೆ ನಿಲ್ಲುವುದಿಲ್ಲ, ಮತ್ತು ವ್ಯವಸ್ಥೆ ಕಡೆ ಬೇರೆ ಕಡೆ ಹೋಗೋದಿಲ್ಲ, ನಷ್ಟ ಆಗೋದಿಲ್ಲ, ಆ ಕಾರ್ಯಗಳಿಂದ ನೀವು ಸಂಕಷ್ಟಕ್ಕೆ ಗುರಿಯಾಗೋದಿಲ್ಲ. ಉತ್ತಮವಾದ ರೀತಿಯಲ್ಲಿ ನೀವು ಅಂದ್ಕೊಂಡಂತಹ ಕಾರ್ಯವನ್ನು, ನೀವು ಅಂದ್ಕೊಂಡಿದ್ದನ್ನು ಗೋಲನ್ನು ರೀಚ್ ಮಾಡುವಂಥದ್ದಾಗಿರ್ತದೆ. ಇದು ಬಹಳ ಸರಳ, ಅತಿ ಸರಳವಾದಂಥ ತಂತ್ರವಾಗಿದೆ ವೀಕ್ಷಕರೇ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಹಾಗೆ ಈ ಎಲ್ಲ ತಂತ್ರಗಳನ್ನು ನಿಮಗೆ ಮಾಡಲಿಕ್ಕೆ ಕಷ್ಟವಾಗ್ತದೆ ಅಥವಾ ಗೊತ್ತಿಲ್ಲ, ಇನ್ನೊಂದು ಮತ್ತೊಂದು, ಅಥವಾ ಇದರಲ್ಲಿ ನಾನಾ ಸಂಕಷ್ಟಗಳಿದೆ ಅನ್ನೋದಾದರೆ ನೀವು ಮುಕ್ತವಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ. ನಿಮ್ಮ ಯಾವುದೇ ಥರದ ಗುಪ್ತ ವಿಚಾರಗಳಿದ್ದರೂ ಕೂಡ ಸಮಾಲೋಚನೆಯನ್ನು ಮಾಡಿಕೊಳ್ಳಿ. ಜೊತೆಗೆ ನಿಮಗೆ ಬೇರೆ ಯಾವುದೇ ಥರದ ಸಂಬಂಧಪಟ್ಟಂತಹ ಕಾರ್ಯಗಳಿಗೆ ಪರಿಹಾರ, ಸಮಸ್ಯೆಗಳಿಗೆ ಪರಿಹಾರ ಬೇಕಾದಲ್ಲಿ ನಾವು ಮೈಸೂರಿನ ವಿಜಯನಗರ 2ನೇ ಹಂತದಲ್ಲಿ KD ಸರ್ಕಲಲ್ಲಿ ನಮ್ಮ ಕಚೇರಿ ಲಭ್ಯವಿರ್ತದೆ. ಕರೆ ಮಾಡಿ ನೀವು ನಿಮ್ಮ ಅಪಾಯಿಂಟ್ಮೆಂಟನ್ನು ಪಡೆದುಕೊಳ್ಳಿ, ಬಂದು ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ ವೀಕ್ಷಕರೇ.